ಅವ್ವ, ನೀ ಒಳಗೆ ಹೋಗು, ನಾ ಅಷ್ಟು ಒಣ ಹಾಕಿ ಬರ್ತೀನಂತ ಬಟ್ಟಿನ. ಅವೆಷ್ಟದ ಮಗಳ, ನಾ ಎಲ್ಲ ಒಣ ಹಾಕ್ತೀನಂತ. ನೀವು ಅಲ್ಲ, ನೀ ಯಾಕೆ ಬಂದಿ? ಅಲ್ಲಿ ನಿಮ್ ದೊಡ್ಡ ಬೇಕಾಗಲ್ಲದ? ಮೊದ್ಲ ಬಸ್ರಿ ಹೆಣ್ಮಗಳಾಕಿ, ಹೋಗೋಗು, ನಾ ಎಲ್ಲ ಇಲ್ಲಿ ಇವೆಲ್ಲ ಕೆಲಸ ಮಾಡ್ಕೊಂಡು ಬರ್ತೀನಂತೆ. ಯವ್ವ, ಎಲ್ಲ ಕೆಲಸನೂ ಮಾಡಿಕೊಟ್ಟ ಬಂದೀನಿ. ಅಷ್ಟು ಎಲ್ಲಾನು ಮನೆ ಸಾರಿಸಿ ಅಷ್ಟು ಧೂಳ ಗಿಳ ಹೊಡೆದು ಮನೆಯೆಲ್ಲ ಬಳ್ದು ಕೊಟ್ಟು ಬಂದಿ ನಾನೀಗ. ಆಮೇಲೆ ದೊಡ್ಡಮ್ಮ ಅಂದ್ಲು, ನೀ ಹೋಗವ್ವ, ಬೇಕಾರ ನಿಮ್ಮ ಮಗು ಏನಾರ ಮಾಡಿ ಬರ್ತೀಯನ ನೋಡು ಆಸ್ರಕ್ಕೇನ ಅಂದ್ಲು. ಇಲ್ಲ, ನಾನು ನಾ ಇಲ್ಲಿ ಕೆಲಸ ಮುಗಿಸೇ ಹೋಗ್ತೀನಿ ಅಂದಿದ್ದಕ್ಕೆ ಹೌದನು ಅಂತಂದು ಹಂಗಂದ್ರೆ ಈಗ ಹೋಗ್ಬಾರವ ಅಂತ ಕಳಿಸಿದ್ಲು. ಮತ್ತು ನೀನೊಬ್ಬೇಕೆ ಎಲ್ಲ ಮಾಡ್ಕೊಂಡ್ಬಿಟ್ಟೆನ? ಅವು ಏಸ್ ಬಿಡ ಯವ್ವ, ಮನೆಯರ ಏನು ಭಾಳ ದೊಡ್ಡದಿಲ್ಲ ಮತ್ತೊಂದಿಲ್ಲ, ನಾ ಮಾಡ್ಕೊಂಡು ತಗೋ ಎಲ್ಲ. ಅಲ್ ಬೇಯವ್ವ, ಯಾಕೆ ಸುಮ್ಮನೆ ನೀನು ಹೊಲಕ್ಕೂ ಬೇರೆ ಹೊಲಕ್ಕೂ ಕೆಲ್ಸಕ್ಕೆ ಹೋಗಿದ್ದಂತಲ್ಲ ಮುಂಜಾನೆ ಏಳಕ್ಕೆ ಹೋಗಿ ಹತ್ತಕ್ಕೆ ಬಂದೆ ಅಂತ ಅರ್ಧ ದಿನದ ಪಗಾರ ಇಸ್ಕೊಂಡ್ ಬಂದಿ ಅಂತಂದು ದೇವಮ್ಮ ಅಂದ್ಲು. ಅಲ್ಲವ, ಮತ್ತೆ ಏ ಹೊಟ್ಟೆ ಪಾಡ್ ನಡಿಬೇಕಲ್ಲ. ಹಾಂ, ಮನ್ಯಾಗ ದೊಡ್ಡದ ಕುಂತಿರೋ ಹುಡುಗಿ ಐತಿ, ಮತ್ತು ನಮಗೆ ತಿನ್ನಕ ಉಣ್ಣಕ ಬೇಕಲ್ಲ, ಎಲ್ಲರೂ ಮನ್ಯಾಗ ಕುಂತ್ರ ಆಗಲ್ಲಲ್ಲವ. ಅದಕ್ಕೆ ನಾನು ಬರ್ತಿದ್ನಲ್ಲವ, ಇಬ್ರು ಹೋಗಿದ್ರ ನಿನಗೂ ನಂದು ಸೇರಿ ಎಷ್ಟಕ್ಕೊಂದು ರೊಕ್ಕ ಬಂದಿರದ. ಇವತ್ತೊಂದು ದಿನದ್ದು ಸಂತೆ ಆಗಿರೋದು, ಕಿರಾಣಿನೂ ಬಂದಿರ್ತಿತ್ತು. ನೀನು ನನ್ನನ್ನು ಬಿಟ್ಟು ಹೋದಿ ಅಂತ ಹೇಳಕ್ ಬಂದೆ. ಇರ್ಲು ಇರ್ಲಿ ಬಿಡು. ಮತ್ತೆ ಹಿಂಗ ನಿಮ್ಮ ದೊಡ್ಡವನ ಕೈಯಾಗೂ ಕೆಲಸ ಮಾಡಕ್ ಬೇಕಾ ಬೇಕು. ಈಗ ನೀನು ಬೇಕೆ ಆ ಮನ್ಯಾಗ ಮಾಡಕ್ಕೂ ಆಗೋದಲ್ಲ, ನಿಮ್ಮ ದೊಡ್ಡವ ನಿನ್ನ ಮುಂದೆ ನಿಂದ್ರಬೇಕು. ಮತ್ತು ನಿಮ್ಮ ದೊಡ್ಡವನ್ ಪೂರ ನಿಮ್ಮ ದೊಡ್ಡವಾಗ ಮಾಡಂತ ಅಂತ ಬಿಡಕ್ಕೂ ಬರೋದಿಲ್ಲ, ಬಸರಿದ್ದ ಹೆಣ್ಮಗಳು. ಹಂಗಾಗಿ ನನಗೂ ಮತ್ತೆ ಏನ್ ಮಾಡ್ಬೇಕು, ನಿನಗೂ ಇನ್ ರಗಡ ಆಗತ್ತೆ ಬಿಡು ಅಂತ ನಾನ ಹೋದಿಂತ. ಇಲ್ಲಿದೇನು ಭಾಳ ಇಲ್ಲ, ಏಟ್ ದೊಡ್ಡದೈತೆ ನಮ್ಮ ಮನಿ, ನಿನಗ ಗೊತ್ತೈತಲ್ಲ. ಏನ್ ಲಕ್ಷ್ಮಕ್ಕ, ತಾಯಿ ಮಕ್ಕಳದು ಮಾತು ಜೋರದವು. ಏನವ ಸುಂದ್ರಿ, ಆ ಮಾಸ್ತರ್ನ ಮದುವೆ ಆಗಿ ನೀನು ಏನು ಮಾಸ್ತರ್ ತೆಗತೇನೆ ಆಗಕ್ಕೇನ? ನಾವಂತ್ರು ಟೀಚರ್ಗೆ ಅಕ್ಕೋರ್ ಅಂತೀವಿ, ಇಲ್ಲ ಅಂದ್ರೆ ಭಾಯಾರ್ ಅಂತೀವಿ. ಮತ್ತೆ ನಮಗೆ ಟೀಚರ್ ಪಾಚರ್ ಅಂದ್ರೆ ರೂಢ ಇಲ್ಲ ನೋಡವ, ನಾವಂತ್ರ ಅಕ್ಕೋರ ಅಂತೀವಿ. ಎತ್ತಿ ನೀನ್ ಖರೇನ ಭಾಳ ಕಾಡ್ಸಕತ್ಬೇ ನನಗ. ಯವ್ವಾ ಗಿರ್ಜವ್ವ, ನೀ ಏನ ಯವ್ವ ಹೊರ ನಿಂತ್ಕೊಂಡು ಮಾತಾಡ್ಬೇಡ ಅಂತ ಹೇಳಿನಿಲ್ಲ? ನಮ್ಮ ಅತ್ತಿ ಕಿವಿ ಇಲ್ಲಿವರೆಗೂ ಇಟ್ಟಿರ್ತಾಳಾಕಿ, ನಮ್ಮ ಮನಿವರೆಗೂ, ಅಲ್ಲಿಂದ ಇಲ್ಲಿವರೆಗೂ ಹಬ್ಬಿರ್ತಾವಕಿ ಕಿವಿ. ಅಪ್ಪಿ ತಪ್ಪಿ ಕಿವಿಗೆ ಬಿತ್ತು ಮುಗೀತು, ಮದ್ವಿಗೆ ಎಳ್ಳು ನೀರು ಬಿಟ್ಬಿಡ್ದ. ಸುಮ್ಮನೆ ನಡಿ ಒಳಗ ಬಾ, ಇದನ್ ಮಾಡೀನಿ ಜೋಳದ ವಡಿ ತಿನ್ನಕಂತೆ ಅಂತ. ಎಷ್ಟು ಸರಿ ಮಾಡ್ತೀಯ ಜೋಳದ ವಡಿ ಲಕ್ಷ್ಮಕ್ಕ? ಹ್ಮ್, ನಮ್ಮ ಈರಣ್ಣಗ ಜೋಳದ ವಡೆ ಅಂದ್ರೆ ಭಾಳ ಇಷ್ಟ. ಅವ್ನ ಅಂದಾಗ ಕಡ್ಕಣಕ್ ಏನಾರ ಇರ್ಬೇಕು. ಈಗ ಸಂಡ್ಗಿ ಪಂಡ್ಗಿ ನಾವು ಮಾಡಿದ್ದು ಅಲ್ಲೇ ಬಿಟ್ಟು ಬಂದೀವಿ. ಎಸ ಮಾಡುವಲ್ಲಕ್ಕೆ ಮಾಡಿದ್ವಿ ಬಿಡು. ಮೊನ್ನೆ ಹೋಗಿ ಶಾವ್ಗೆ ಮಾಡ್ಸ್ಕೊಂಡ್ ಬಂದಿದ್ದೆ, ಮತ್ತೆ ಅಕ್ಕಿ ಮದುವೆ ಐತಂತಂದು, ಮತ್ತೆ ಮಸುಟಕ್ಕೆ ಸಾಮಾನೆಲ್ಲ ಬೇಕಲ್ಲ, ಎಲ್ಲ ಹದ ಮಾಡಿ ಮಾಡಿದ್ನಿ ನಾನು. ಎಲ್ಲ ಅಲ್ಲೇ ಬಿಟ್ಟು ಬಂದೀವಿ. ಇವ್ನ ಏನ್ರ ಬೇಕನ್ನ ಮತ್ತೆ ಇದ್ದಿದ್ದು ಜೋಳದಿಟ್ಟೊಂದ, ಮತ್ತೆ ಇನ್ನೇನು ಮಾಡ್ಬೇಕು? ಮೊನ್ನೆ ಮಳೆ ಬಂದೈತೆ ಅಂತೇಳಿ ಕರ್ಲ್ ಹಾಕಿದ್ಮ್ಯಾಗ ತುಳಿಯಾಕ ಕರೆದಿದ್ರು ಗೌಡ್ರು. ಹೋಗಿದ್ದಕ್ಕ ಎರಡು ಸೇರ್ ಜೋಳದ ಹಿಟ್ಟು ಕೊಟ್ಟಿದ್ರು, ಆಮೇಲೆ ಒಂದ್ ಸೇರ್ ಅಕ್ಕಿ ಕೊಟ್ಟಿದ್ರು. ಅದ್ರಾಗನ ನಮ್ ದಿನ ನಡೆದ ಜೀವನ. ಹೌದನ ಲಕ್ಷ್ಮಕ್ಕ, ಮತ್ತ್ಯಾವರ ಕೂಲಿಗೆ ಏನ್ರ ಬಂದ್ರೆ ನನ್ನನ್ನು ಕರ್ಕೊಂಡೋಗ ಯವ್ವ. ನನಗೂನು ಏನಾರ ಒಂದು ಬೇಕಂದ್ರೆ ಒಂದು ಸೀರೆ ಕಂಡಿಲ್ಲ ಯವ್ವ. ನನಗಂಡಂತ್ರು ಮದುವೆಯಾಗಿ ಇಷ್ಟು ವರ್ಷ ಆಗೈತಲ್ಲ, ಮೂರ್ನಾಲ್ಕು ವರ್ಷ ಆದ್ರೂ ಒಂದು ಸೀರೆ ಬಿಟ್ಟಿ ಮಾಡ್ಸಿಲ್ಲ ನನಗ. ಅಯ್ಯ ನೀನೊಳ್ಳೆ ಅಂದಿ ಯವ್ವ. ಸುನೀತಾ ಹೋಗು, ನಿಮ್ ದೊಡ್ಡ ಒಂದ್ ದೊಡ್ಡ ಒಂದೈತಿ, ನಮ್ಮಿಬ್ಬರು ಮಾತು ಕೇಳ್ಕೊಂತ ನಿಂತಲ್ಲಿ ನೀನು ಹೋಗೋಗು. ಹ್ಮ್ ಆತಾಳವ ಹೋಗ್ತೀನಿ. ಹ್ಮ್ ಈಗ ಯಾಕ ಪರವಾಗಿಲ್ಲ ಅಲ್ಲ, ನಮ್ ಸುನೀತಾ ಒಂದಿಟ್ಟು ಗೆಲುವಾಗ್ಯಾಳ. ಇಲ್ಲ ಅಂದ್ರ ಕೂದ್ಲಾನ ಕತ್ತರಿಸ ಕತ್ತರಿಸಿದ ಮ್ಯಾಗಿದ್ದ ಸಪ್ಪಗ ಸುಂದ ಬಡ್ದಿದ್ಲು, ಈಗ ಒಂದಿಟ್ಟು ಬೇಸಿಗೆ ನೋಡು. ಅಯ್ಯ ಮಾಸ್ತರ ಮೊನ್ನೆ ಸಿಕ್ಕಿದ್ನಲ್ಲ ಮಾಸ್ತರ ಒಂದಿಟ್ಟು ಧೈರ್ಯ ಹೇಳಿದ್ನಕ್ಕಿಗೆ, ನೀನೇನ್ರ ತಪ್ಪು ಮಾಡಿ ಏನೋ ಹಂಗೆ ಹಿಂಗೆ ಅಂತಂದು ಅವನ ಮಾತು ಕೇಳ್ದಾಗಿದ್ದಾನ ಈಕಿ ಮಕ್ಕದಾಗ ಒಂದಿಟ್ಟು ಗೆಲುವು ಬಂದೈತಿ. ಅಲ್ಲ ನಿಂದು ಈಗಿನ ಮೂರ್ನಾಲ್ಕು ವರ್ಷ ಆತ ಮದುವೆಯಾಗಿ, ಏನು ನಂದು ಏಸ್ ವರ್ಷ ಆತ, ಹದಿನೇಳು ಹದಿನೆಂಟು ವರ್ಷ ಆಗಕ್ ಬಂತ. ಏನು ಇನ್ನುವರೆಗೂ ಒಂದ್ ಸೀರೆ ಅಲ್ಲ, ನೀನ್ ನಂಬ್ತೀಯ ಬಿಡ್ತೀಯ? ಈ ಒಂದು ಸೀರೆಯಾಗ ನಾನು ಹರಿದು ಎರಡು ಸೀರೆ ಮಾಡಿಟ್ಕಂತೀನಿ, ನಂಬ್ತೀನಿ ನೀನು? ಆ ಇದಂತ್ರು ಏನಿಲ್ಲ, ಮುಂದಿಲ್ಲ ಹಿಂದಿಲ್ಲ, ಒಂದೇನು ಎಂಥದ್ದು ಎಂಥದ್ದು ಕಲಾಕಾರಿ ಇಲ್ಲ, ಏನೂ ಇಲ್ಲ. ಸಾದಾ ಸೀದಾ ಸೀರೆ ಐತಿ, ಒಂದು ಬುಟ್ಟ ಇಲ್ಲ ಮತ್ತೊಂದಿಲ್ಲ. ಹಂಗಾಗಿ ಹೆಂಗೆ ಉಟ್ಕೊಂಡ್ರು ನಡೀತೈತಿ. ಇಲ್ಲಡ ಒಂದು ಸೀರೆ ಒಂದು ಸೀರೆನ ನನಗಂಡು ಕೊಡ್ಸೋದಿಲ್ಲ, ಅದು ಹೋಲಿ ಬಿಡು. ಕೊನೆಗೆ ತವ್ರ ಮನೆಯಾಗಿದ್ದ ಬಂದಿರ್ತಾವಲ್ಲ ನನಗೆ ಸೀರೆ, ನಮ್ಮ ಅಣ್ಣ ತಂದು ಕೊಟ್ಟನಂದ್ರ ಅವನು ನನ್ನ ಆಜ್ಞಾರ ಬಡ್ದು ಬಾಯ್ ಹಾಕಂತಾರ ನೋಡು. ವರ್ಷದಂಗ್ರು ಒಮ್ಮೆರ ನನ್ನ ಮಣ್ಣ ಸೀರೆ ತಂದು ಕೊಡ್ತಾನ, ಕೊಟ್ಟಿದ್ದನ್ನ ಇವು ಯಾಡ ಬಡ್ದಾಡ್ ತೋತಾವ. ನಾನಂತ್ರ ಮತ್ತೆ ಹುಟ್ಟಿನಲ್ಲ, ಎರಡು ಸೀರೆ ಇಲ್ಲ ಹರಿದು ಉಟ್ಕೊಂತೀನಿ. ಅಲ್ಲೂ ಮನೆಯಾಗೂ ಇಲ್ಲ, ಇಲ್ಲಲ್ಲ ಅಲ್ಲೂ ಇಲ್ಲ, ಇರೋ ಒಂದ್ ಎರಡು ಸೀರೆ ಅವನ ಎರಡೆರಡು ಹರಿದು ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಅವನ ಉಟ್ಕೊಂತೀನಿ. ಏನ್ ಮಾಡ್ಬೇಕವ, ನಾವು ಜಳಕ ಮಾಡಿ ಪೂಜೆ ಗೀಜೆ ಮಾಡಿನ ಮಡಿ ಬಟ್ಟೆ ಬಟ್ಟೆ ಹಾಕ್ಯಬೇಕು. ಮತ್ತ ಬಟ್ಟೆ ಇಲ್ಲ ಅಂತೇಳಿ ಜಳಕ ಮಾಡ್ಲಾರ್ದ ಇರಕ್ಕಾಗತ್ತಾ? ಅದಕ್ಕೆ ಜಳಕ ಮಾಡಿ ಮಡಿ ಬಟ್ಟೆ ಹಾಕ್ಯಬೇಕು. ಎಲ್ಲಿಂದ ತರ್ತಿ? ಅದಕ್ಕೆ ನೋಡು ಸೀರೆ ಯಾಟಗಿದ್ದೈತ್ ನಂದು. ಹ್ಮ್ ನಿಂದೊಂಥರ ಕಷ್ಟ ಐತ ಲಕ್ಷ್ಮಕ್ಕ, ನಂದೊಂಥರ ಕಷ್ಟ ಐತಿ. ನಮ್ಮ ಮನ್ಯಾಗಂಕರು ಹೊರತುಂಬ ಕೂಳು ಹಾಕೋದಿಲ್ಲ, ಏನು ಎತ್ತ ಅಂತಾನ ನೋಡುದಿಲ್ಲ. ಒಟ್ಟ ನಮ್ಮ ಅತ್ತಿ ಕೈಯಾಗಿರಕಿ ನಾನ ಗಟ್ಟಿ ಅಂತ ಹೊಂಟೇನಿ. ಆತ ತಾಯಿಲಿ ನಾ ಒಂದಿಷ್ಟು ಜಾಡ್ಸಿ ಹಾಕ್ತೀನಂತೆ, ಹೋಗು ನೀನ್ ಬೇಕಾದ್ರೆ ಒಳಗೆ ಏನ್ರ ಕೆಲಸ ಇದ್ರೆ ಮಾಡ್ಕೋ. ಯವ್ವ ಬ್ಯಾಡವ ಬ್ಯಾಡವ ಗಿರ್ಜವ್ವ ಬೇಡ, ನಿಮ್ಮ ಅತ್ತಿ ಏನ್ರ ನೋಡಿದ್ಲು ಅಂದ್ರ ನನ್ನನ್ನು ಸೇರಿಸಿ ನಿನ್ನನ್ನು ನಮ್ಮ ತಲಬಾಗ್ಲಿಗ ನೀನ್ ಹಾಕ್ಬಿಡ್ತಾಳ. ನೀನ್ ಏನ್ ಬೇಕಾಗಿಲ್ಲ ನಾನೆಲ್ಲ ಹಾಕೊಂಡು ಹಾಕೋತೀನಂತ. ಏನಿಲ್ಲ, ನಾಳೆ ಹುಡುಗಿನ ಈ ದಿನ ಮಾಡಿ ಎಬ್ಸ್ತಾರ, ನಾಳೆ ಒಂದ್ ದಿನದ್ದು ಒಂದು ಒಂದಿನ ಕೆಲಸಕ್ಕ. ಅದಾದ್ಮ್ಯಾಗಿದ್ದ ಇನ್ನೇನೈತವ, ಮನ್ಯಾಗ ಹುಡುಗರು ಇರ್ತಾವ, ಈಕಿ ದೊಡ್ಡಕ್ನು ಬರ್ತಾಳ, ಎಲ್ಲಾರ ಹೋದ್ನಿ ಅಂದ್ರೆ ಕೂಲಿಗೆ ಪಾಲಿಗೆ ಏಟ್ರ ತಂದು ಹಾಕೊಂಡು ಹೆಂಗಾರ ಮಾಡ್ಬೇಕು. ಆಮೇಲೆ ಅದು ಎಂತದ ಲೆಕ್ಕ ಬರಿತಾಳಲ್ಲ ಶಾನ್ಭೋಗ ಜೊತೆಗೆ, ಅದು ಲೆಕ್ಕ ಬರೆಯೋದ್ರಿಂದ ಒಂದಿಟ್ಟು ಏಟ್ರ ಕೊಡ್ತಾನೆ, ಒಂದು ರೂಪಾಯಿ ಎರಡು ರೂಪಾಯಿ ಮನೆ ಖರ್ಚಿಗಾಗತ್ತ. ಹಾಲು, ಚಾ ಪುಡಿ, ಸಕ್ರಿ ನಡಿತೈತಿ. ನಮ್ದ್ರ ಏಟ್ ಖರ್ಚು. ಮಕ್ಕಳ ಹೊಟ್ಟೆ ತುಂಬ್ಸಾಕ ಹೆಂಗ ಅವ್ರ ಇವ್ರ ಮನೆಗೆ ಒಂದೆರಡು ಮನೆ ಮುಸುರು ತಿಕ್ಕ ಕೇಳೀನಿ. ಅವರು ಇವ್ರು ಅದಾರಲ್ಲ ಆರೆದ್ರ ಮನಿ, ಆಮೇಲೆ ಮ್ಯಾಲೆ ಸೋಬಾಂದರ್ ಮನಿ ಅವ್ ಕೇಳಿ ಬಂದೀನಿ. ಬಂದು ತಿಕ್ಕೊಡವ, ಬಟ್ಟೆ ಒಗೆದು ಕೊಡು ಅಂತ ಹೇಳ್ಯಾರ. ಮತ್ತು ಅವರು ರೊಕ್ಕ ಪಕ್ಕ ಕೊಡರಲ್ಲ ನೋಡು, ಮತ್ತು ಕಾಳು ಕಡಿ ಕೊಡ್ತಾರೆ. ಅವ್ರು ಬುರ್ಬುರಿ ಹತ್ತಿದ್ವು ಅಂತ ಅವ್ರಿಗೆ ಸ್ವಚ್ಛ ಮಾಡೋದಾಗೋದಿಲ್ಲ ಅಂತ ಪೊಲೀಸಪ್ಪ ಬಂದಾನಲ್ಲ, ಪೊಲೀಸಪ್ಪನ ಏನು ದಪ್ಪೆದಾರ ಏನಂತಾರಲ್ಲ, ಆ ದಪ್ಪೆದಾರನ ಹೆಂಡತಿಗೆ ಆಕಿ ಹೆಸರು ಕಾಳು ಕೊಟ್ಲು. ಏನು ಭಾಳ ಹತ್ತಿದ್ದಿಲ್ಲ ಬುರ್ಬುರಿನ ಎಲ್ಲ ಸ್ವಚ್ಛ ತೊಳೆದು ಹಾಕಿ ಒಣಗಿಸಿ ಬಿಸಿಲಿಗೆ ಹೋಗಿ ಚಳ ಚಳ ಅಂತ ಇಟ್ಟೀನಿ. ಏನವಮ್ಮ ಪಲ್ಯ ಮಾಡಿದ್ರೆ ತಿನ್ಲೇ ಬಿಡ್ಲ ಅನ್ನಂಗೈತಿ. ಹ್ಞೂ ನಾನು ಶಂತಿ ಪಂತಿಗೆ ಹೋದ್ರೆ ಹಿಂಗ ಕಾಳು ಕಡಿನ ತಕೊಂಡ್ ತರದ ನಮ್ದು ಹಣೆ ಬರ. ಏನ್ರ ಅಂದ್ರೆ ನಮ್ಮ ಅತ್ತಿ ಬಾಯಿ ಬಂದಂಗೆ ಬೈತಾಳ. ಏನು ಮಾಡ್ಬೇಕು ನೋಡು. ಹ್ಞೂ ಹೌದವ, ನಿನ್ನ ಹೊಟ್ಟಿಲೊಂದು ಯಾವ್ದೋ ಒಂದು ಹೆಣ್ಣ ಗಂಡ ಒಂದು ಒಂದು ಮಗು ಅಂತ ಆತಂದ್ರ ಒಂದಿಟ್ಟು ನಿಮ್ಮ ಅತ್ತಿ ಬದ್ಲಾಗ್ಬೋದು. ಮತ್ತೆ ಏನು ಮಾಡೋದೈತೆ ನೋಡವ ಗಿರಿಜವ. ಏನು ಮಾಡೋದಕ್ಕ, ಒಟ್ಟ ಮನಿನ ಹೊಂದಬಾರ್ದಂತನವ ನನ್ನ ಗಂಡ. ಏನು ಮಾಡ್ಲಿ ಹೇಳು, ಅವ ಅಲ್ಲಿ ನಾನು ಇಲ್ಲಿ, ಹಿಂಗಿದ್ರ ಎಟತ್ನ್ಯಾಗ ಅಕ್ಕವ್ ಹೇಳ ಮಕ್ಕಳು ಹೆಂಗ ಅಕ್ಕವ್ ನೀನ ಹೇಳು. ಆ ಒಂದಿನಕ್ಕರ ಏನಾ ಗಿರಿಜ ಹೆಂಗದಿ ಅಂತ ಬಂದು ಕೇಳೋದಿಲ್ಲ ನನ್ನ ಗಂಡ. ನನ್ನ ಮಕ್ಕ ನೋಡಿ ನಿಂತ್ಕೊಂಡು ಮಾತಾಡೋದಿಲ್ಲ, ಬರಂಗಿಲ್ಲ ಮನೆಗೆ. ಯಾಕ್ಲಾ ಮನೆಗೆ ಬಂದಿಲ್ಲಲ್ಲ ರಾಡ್ಯಾ ಜಿಟ್ಟ ಬಾಡ್ಯಾ, ಹೊಲ್ದಾಗ ಯಾರು ಇರ್ತಾರ ತೋಟದಾಗ ಯಾರು ಇರ್ತಾರ ಅಂತಂದು ಬೈದು ಕಲಿಸ್ಬಿಡ್ತಾಳ. ಕುರಿಗ ಕುರಿ ಕಾಯರ್ದ ಹಣೆ ಬರನ್ ಹಿಂಗಲ್ಲವ, ಊರು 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 ಅಡ್ಡಾಡಿಗೆ ಅಂತ ಹೋಗದ. ಎಲ್ಲಿಗೆ ಹೋಗಿ ಹತ್ತತ್ತೇನೋ ನಮ್ಮ ಹಣೆ ಬರ. ನೋಡ್ತಿಂತು ಬರ್ಲೇ ಅಕ್ಕ, ನಾಳೆ ಮರಿಬೇಡ ಯವ್ವ. ಹಾ ಒಂದಿಟ್ ಬಾ, ಹುಡುಗಿಗೆ ಎರ್ದು ಬಳೆ ಇಡಿಸಿ ಹ್ಮ್ ಗಂಗಮ್ಮನ ಕರ್ಕೊಂಡೋಗಿ ಗಂಗಮ್ಮನ ಪೂಜೆ ಮಾಡ್ಕೊಂಡು ಗುಡಿ ಕರ್ಕೊಂಡು ಹೋಗಿ ಬಂದ್ಬಿಡುವಂತ್ರಿ ಅಂತ ಪುಣ್ಯ ಬರ್ತಾಯವ್ವ, ಮರಿಬೇಡ. ಆ ಮತ್ತೆ ಹುಡುಗನ್ ಮತ್ತೆ ಕಳಿಸ್ಬೇಕು, ಇಲ್ಲ ಅಂದ್ರೆ ಅವನು ಏನಾರ ಆಡ್ಕೊಂಡ್ ತಿಂತಿರ್ತಾನ. ಹೋಗಯ್ಯಪ್ಪ ಈರಣ್ಣ ಕರೆದು ಬಾ ನಿಮ್ಮ ಅತ್ತಿನ ಅಂದ್ರೆ ಕೈಯ ಮುಯ್ಯ ಅಂತಾನ. ಅದಕ್ಕೆ ಬಂದ್ಬಿಡ್ತೀಯ ಯವ್ವ? ಹ್ಞೂ ನಾಡ್ಬೇಕ ಬರ್ತೀನಂತ, ನೀನು ಅಷ್ಟು ಕೇಳ್ಬೇಕನ. ಮುಂಜಾಲದ್ದು ಕುಂಬಾರಣ್ಣ ಹಾಲು ಬಾನುಂಡಾನ, ಹಾರ್ಯಾರಿ ಮಣ್ಣ ತುಳಿದಾನ, ಹಾರಿ ಹಾರ್ಯಾರಿ ಮಣ್ಣ ತುಳಿದೂತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಾನ, ಹಾರ್ಯಾರಿ ಮಣ್ಣ ತುಳಿದಾನ.
ಹ್ಮ್ ಏನ ಭಾರಿ ಹಾಡು ಜೋರೈತಿ. ಏನ್ ಇಂಥ ಪರಿ ಖುಷಿ ಆಗದಿಯಲ್ಲ, ಯಾಕ ಆ?
ನೀವ್ಯಾಕೆ ಇಲ್ಲಿ ಬಂದ್ರಿ? ನಿಮ್ದೇನೈತ್ ಕೆಲಸ? ಹೋಗ್ರಿ, ಕುತ್ಕೊಂಡಿದ್ರಲ್ಲ ಅಲ್ಲೇ ನಿಮ್ಮ ಅವ್ವನ ಶರಣೆ ಹೋಗಿ ಹೊಕ್ಕೋರಿ.
ಲೇ ಊರ್ ಬಿಡಾಡಿನ ವೈದ್, ನೀ ನನಗೇನು ಮಾಡ್ಬೇಕನ್ನೋದು ಸಾಲಿನ ನೀ ಕಲಿಸ್ಬೇಡಲ್ಲಿ ನನಗ. ಆ ಕಲಿಸ್ಬೇಡ ನೀ ನನಗ. ನನಗ ಸಾಲಿ ಕಲ್ಸಕ್ ಬರ್ತೀಯನ? ಬಾ, ಊಟಕ್ಕೆ ಏನೈತೆ ಹಚ್ಕೊಡ್ ಬಾ.
ಅಲ್ಲೇ ನಿಂದರಿ.
ಏನು ಯಾಕ, ಏನೈತ್ ಒಳಗ? ಏನ್ ಸಾರ್ಸಿ ಏನ? ಏನ್ ಮಾಡಿದಿ? ಎದಕ್ ಒಳಗ ಹೋಗ್ಬಾರ್ದು ನಾನು?
ಯಾವ್ದ ಕಾರಣಕ್ಕೂ ನೀವು ಒಳಗೆ ಬರೋ ಅವಶ್ಯಕತೆ ಇಲ್ಲ, ಹೇಳ್ತೀನಿ ಕೇಳ. ಅದಕ್ಕೂ ಮೀರಿ ಏನ್ರ ನೀವು ಒಳಗೆ ಬಂದ್ರಿ, ಎಲ್ಲ ಚೀರಾಡಿ ಕೂಗ್ಯಾಡಿ ಇಡೀ ಊರ್ ಮಂದಿನ ಕೂಡಿಸ್ಬಿಡ್ತೀನಿ. ಅಷ್ಟ ಅಲ್ಲ, ನೀನು ನಿಮ್ಮವ್ವ ನನ್ನ ಮಕ್ಕಳಿಗೆ ಏನು ಅನ್ಯಾಯ ಮಾಡಕತ್ತೀರಲ್ಲ, ಅದನ್ನು ಕುತ್ಕೊಂಡು ಪಂಚಾಯತ್ಯಾಗ ಎಲ್ಲರಿಗೂ ಡಂಗ್ರ ಹೊಡೆದು ಹೇಳ್ತೀನಿ. ಹುಷಾರಾಗಿರ್ ನೀನು.
ಏ ಲಕ್ಷ್ಮಿ, ಏನಿದು ಹೊರಗ? ಆ ಬಂದಿರೋದು ನಿನ್ನ ಗಂಡ ಮನಿವರೆಗೂ ಬಂದನ, ಬಾ ಊಟಕ್ಕೆ ಕೊಡು ಅಂತ ನಾನಂದ್ರ ನಿಂದ ನಾಟಕನ ಜೋರಾಗೈತಲ್ಲ ನೋಡ. ಮೊದ್ಲ ಅವನ ಹತ್ರ ಜಗಳ ಮಾಡಿ ಬಂದೀನಿ, ಊಟಕ್ಕೂ ಕೊಟ್ಟಿಲ್ಲ ಆಕಿ, ಕೈಯಾಗ ಒಂದ್ ರೂಪಾಯಿನೂ ಇಲ್ಲ. ಅವ ಶಾಂತ್ ವೀರಪ್ಪ ರೊಕ್ಕ ಕೊಡ್ತೀನಿ ಅಂದನ, ಇನ್ನ ಕೊಟ್ಟಿಲ್ಲ ಅವನು. ಹೊಟ್ಟ ಸಾಂಗ್ ಆಗೈತಿ, ನಡಿ ಒಳಗ, ಮರ್ಯದಿಂದ ಊಟಕ್ಕೆ ಕೊಡು ನನಗ.